ಹಾಯ್ ಫ್ರೆಂಡ್ಸ್, ಎಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಏನಂದರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಾನಿಲ ಗ್ರಾಮದ ಕುಮುಂಜೆ ಚಾಕಟೆಗುಳಿ ನಿವಾಸಿ ಗಿರೀಶ್ ಇವರ ಮಗನಾದ ಯಶ್ಮಿತ್ ಮಗುವಿನ ಕಷ್ಟ ನೋಡಿದರೆ ತುಂಬಾ ಬೇಜಾರಾಗುತ್ತದೆ. ಈ ಮಗುವು 6 ತಿಂಗಳಿನಿಂದ ಮೆದುಳಿನ ಗೆಡ್ಡೆಯ ಕಾಯಿಲೆಯಿಂದ ಇರುವುದರಿಂದ ಶಸ್ತ್ರಚಿಕಿತ್ಸೆಗೆ 5 ಲಕ್ಷ ರೂಪಾಯಿ ಬೇಕಾಗಿದೆ. ಎಲ್ಲರೂ ಮುಗ್ಧ ಮನಸ್ಸಿನಿಂದ ಮಗುವಿನ ಹಣದ ಸಹಾಯ ಬೇಕಾಗಿದೆ. ಎಲ್ಲರೂ ಸೇರಿ ಮಗುವಿನ ಜೀವವನ್ನು ಉಳಿಸೋಣ. ನಿಮಗೆ ಎಷ್ಟಾಗುತ್ತೋ ಅಷ್ಟನ್ನು ನೀವು ಸಹಾಯ ಮಾಡಿ. ಆ ಮಗುವಿನ ಫೋಟೋವನ್ನು ನೋಡುವಾಗ ತುಂಬಾ ಅಂದರೆ ತುಂಬಾ ಬೇಜಾರಾಗುತ್ತೆ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಸಹಾಯ ಮಾಡಿ ಅಂತ ನಾನು ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ. ಬಡತನ ಫ್ಯಾಮಿಲಿಯಲ್ಲಿದ್ದು ಜೀವನ ಸಾಗುತ್ತಿರುವ ಇವರ ಕುಟುಂಬಕ್ಕೆ ಈ ಮಗುವಿನ ಚಿಕಿತ್ಸೆಗೆ ಹಣದ ಕೊರತೆಯ ಚಿಂತಾಜನಕವಾಗಿದೆ. ಮನೆಯವರ ಪರಿಸ್ಥಿತಿ ಕೂಡ ಚಿಂತಾಜನಕವಾಗಿದೆ. ಮಗುವಿನ ತಂದೆ ಹೆಸರು ಗಿರೀಶ್. ಅವರ ಬ್ಯಾಂಕ್ ಅಕೌಂಟು ಡೀಟೇಲ್ಸ್ ಕೂಡ ಇದೆ, ಹಾಗೆಯೇ ಸ್ಕ್ಯಾನರ್ ಕೂಡ ಇದೆ. ಹೆಚ್ಚಿನ ಮಾಹಿತಿಗಾಗಿ ಅವರ ಫೋನ್ ನಂಬರ್ ಕೂಡ ಇದೆ, ಬೇಕಿದ್ದವರು ವಿಚಾರಿಸಿ. ಈ ವಿಡಿಯೋ ನೋಡುತ್ತಿರುವವರು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಆ ಮಗುವಿನ ಜೀವವನ್ನು ಉಳಿಸೋಣ ಅಂತ ನಾನು ಕೇಳಿಕೊಳ್ತೇನೆ. 5 ಲಕ್ಷ ರೂಪಾಯಿ ಎಷ್ಟು ಬೇಕಾಗುತ್ತೆ ಅಲ್ವಾ? ಎಲ್ಲರ ಕೈಯ ಸಹಾಯ ಕೂಡ ಮಾಡಿ ಅಂತ. ಸಹಾಯ ಮಾಡಿದರೆ ಮಗುವಿನ ಜೀವವನ್ನು ಉಳಿಸೋಣ. ಪುಟ್ಟ ಕಂದ ಹುಷಾರಾಗಿ ಬರಲಿ ಅಂತ ನಾನು ಮತ್ತೊಮ್ಮೆ ಕೇಳಿಕೊಳ್ತೇನೆ. ಹಾಗೆಯೇ ಎಲ್ಲರೂ ಶೇರ್ ಮಾಡಿ ಅಂತ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಾನು ಕೇಳಿಕೊಳ್ತೇನೆ. ಮಗುವಿನ ಜೀವವನ್ನು ಉಳಿಸೋಣ. ಆದಷ್ಟು ಬೇಗ ಸಹಾಯ ಮಾಡಿ ಎಲ್ಲರೂ.